ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗಿರಿಜಾ ತನ್ನ ಮಗಳನ್ನ ನೋಡೋದಕ್ಕೆ ಓಡಿ ಬರ್ತಾಳೆ. ಅವಳು ಹೋಗುವಾಗ ಲಕ್ಷ್ಮೀ ಸುಪ್ರೀತಾ ಈಚೆ ಕಡೆಯಿಂದ ಪಾಸ್ ಆಗ್ತಾರೆ. ಯಾರನ್ನೋ ಹುಡ್ಕೋಕೆ ಹೋಗಿ ನೋಡು, ಇನ್ಯಾವುದೋ ಹುಡುಗಿಗೆ ಹೆಲ್ಪ್ ಮಾಡೋ ಹಾಗಾಯಿತು ಅಂತಾಳೆ ಸುಪ್ರೀತಾ. ನಾವು ಅದೇ ಟೈಮಲ್ಲಿ ಅಲ್ಲಿದ್ದಿದ್ದಕ್ಕೆ ಸರಿ ಹೋಯಿತು, ಇದೇ ಋಣ ಅನ್ನೋದು ಚಿಕ್ಕಮ್ಮ ಅಂತಾಳೆ ಲಕ್ಷ್ಮಿ. ನೀನು ಸೀತೆ ಪಾತ್ರ ಮಾಡಿದಾಗಿನಿಂದ ಋಣ ಅದು ಇದು ಅನ್ನೋದಕ್ಕೆ ಶುರು ಮಾಡಿದ್ಯಾ ಅಂತಾಳೆ ಸುಪ್ರೀತಾ. ಹಾಗೇನಿಲ್ಲ, ನಮ್ಮ ದೊಡ್ಡಪ್ಪ ಯಾವಾಗಲೂ ಹೇಳ್ತಿದ್ರು, ಏನೋ ಒಂದು ನಡೀತಿದೆ ಅಂದರೆ ಅದರಲ್ಲಿ ನಾವು ಸೇರ್ಕೊಂಡಿದ್ದೀವಿ ಅಂದರೆ ಅದು ಸುಮ್ಮನೆ ಆಗ್ತಾ ಇರಲ್ಲ, ಏನೋ ಕಾರಣ ಇರುತ್ತೆ ಅಂತ ಅಂತಾಳೆ ಲಕ್ಷ್ಮಿ. ಏನು ಕಾರಣನೋ ಏನೋ, ಬಂದಿದ್ದ ಕೆಲಸ ಆಗಲಿಲ್ವಲ್ಲ ಲಕ್ಷ್ಮಿ, ಈಗ ಲಾಯರ್ಗೆ ಕಾಲ್ ಮಾಡಿ ವಿಷಯ ಹೇಳೋಣ ಅಂತ. ಅಯ್ಯೋ ನನ್ನ ಮೊಬೈಲಲ್ಲಿ ಕಾರಲ್ಲಿ ಬಿಟ್ನಾ ಅಂತಾಳೆ ಸುಪ್ರೀತಾ. ಕಾರಿಂದ ಬರುವಾಗ ನಿಮ್ಮ ಕೈಯಲ್ಲೇ ಇತ್ತಲ್ಲ ಚಿಕ್ಕಮ್ಮ ಅಂತಾಳೆ ಲಕ್ಷ್ಮಿ. ವಾರ್ಡಲ್ಲಿ ಇದೆ ಅನ್ಸುತ್ತೆ, ತಗೊಂಡು ಬರೋಣ ಅಂತ ಇಬ್ಬರು ವಾರ್ಡ್ಗೆ ಬರ್ತಾರೆ. ಈಚೆ ಗಿರಿಜಾ ಮಗಳ ಹತ್ರ ಮನೆ ಮುಂದೆ ಆಡ್ಕೋ, ರೋಡಿಗೆ ಹೋಗಬೇಡ ಅಂದರೆ ಕೇಳಲ್ಲ, ನನ್ನ ಮಾತನ್ನು ಯಾವತ್ತಾದರೂ ಕೇಳಿದ್ಯಾ ಅಂತೆಲ್ಲ ಬೈತಿರ್ತಾಳೆ. ಆಗ ಇನ್ನೊಬ್ಬ ನರ್ಸು, ಹೋಗಲಿ ಬಿಡು ಗಿರಿಜಾ, ಮಗುಗೆ ಯಾಕೆ ಬೈತೀಯಾ ಅಂತಾಳೆ. ನಿನಗೆ ಗೊತ್ತಿದೆ ನನಗೆ ಯಾರೂ ಇಲ್ಲ ಅಂತ, ಹಾಸ್ಪಿಟಲ್ ಕೆಲಸ ಇವಳನ್ನು ನೋಡ್ಕೊಳ್ಳೋದೇ ನನಗೆ ಸಾಕಾಗಿ ಹೋಗಿದೆ ಅಂತಾಳೆ ಗಿರಿಜಾ. ಆಗ ಸುಪ್ರೀತಾ ಬಂದು ಬೆಡ್ ಮೇಲಿರೋ ಫೋನನ್ನು ತೆಗೆದುಕೊಳ್ಳುವಾಗ ಗಿರಿಜಾ ಅಲ್ಲಿರೋದನ್ನು ಶಾಕ್ನಿಂದ ನೋಡ್ತಾಳೆ. ಲಕ್ಷ್ಮಿನೂ ಅವಳನ್ನು ನೋಡ್ತಾಳೆ. ಗಿರಿಜಾ ಭಯದಿಂದ ಮಗುನ ಎತ್ಕೊಂಡು ಅಲ್ಲಿಂದ ಓಡಿ ಹೋಗೋಕ್ಕೆ ನೋಡ್ತಾಳೆ. ಗಿರಿಜಾ ನಿಂತ್ಕೊಳ್ಳಿ ಅಂತ ಲಕ್ಷ್ಮಿ ತಡಿತಾಳೆ. ಗಿರಿಜಾ ಯಾಕೆ ಓಡ್ತಿದ್ಯಾ, ಇವರೇ ನಿನ್ನ ಮಗುನ ಕರ್ಕೊಂಡು ಬಂದಿದ್ದು ಅಂತಾಳೆ ನರ್ಸ್. ಈಚೆ ಜೈಲಲ್ಲಿ ಕಾವೇರಿ ಅತ್ತೆ ಕಾಣಿಸ್ಕೋತಾರೆ. ನೀವ್ಯಾಕೆ ಬಂದ್ರಿ, ಎಲ್ಲಿ ನೀವು ಅಂದ್ಕೊಂಡ ಹಾಗೆ ಆಯ್ತಲ್ಲ ಅಂತಾಳೆ. ಅಲ್ಲಿರೋ ಲೇಡಿ ಪೊಲೀಸ್ ಕಾವೇರಿ ಕಡೆನೇ ನೋಡ್ತಿರ್ತಾರೆ. ಅಯ್ಯೋ ಕಾವೇರಿ, ಎಷ್ಟೇ ಆದರೂ ನೀ ನನ್ನ ಸೊಸೆ, ನಿನ್ನನ್ನು ಒಬ್ಬಳನ್ನೇ ಬಿಡೋಕ್ಕಾಗತ್ತಾ ಅಂತಾರೆ ಅತ್ತೆ. ಬೇಕಾಗಿಲ್ಲ, ನನ್ನ ನೋಡ್ಕೊಳ್ಳೋದಕ್ಕೆ ನನ್ನ ಮನೆಯವರಿದ್ದಾರೆ, ನೀವಿನ್ನು ಹೊರಡ್ಬೋದು, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ವಾ ಅಂತಾಳೆ ಕಾವೇರಿ. ನಿಮ್ಮ ಮನೆಯವರೆಲ್ಲ ನಿನ್ನ ಸಹವಾಸನೆ ಸಾಕು ಅಂತ ಮರೆತು ಆರಾಮಾಗಿದ್ದಾರೆ, ನೀನು ಮಾತ್ರ ನಿಮ್ಮ ಮನೆಯವರನ್ನ ಬರ್ತಾರೆ ಅನ್ನೋ ಭ್ರಮೆಯಲ್ಲಿ ಇದೆಯಾ ಅಂತ ನಗ್ತಾರೆ ಅತ್ತೆ. ಏನೇನೋ ಹೇಳಬೇಡಿ ಅಂತಾಳೆ ಕಾವೇರಿ. ನಿನ್ನ ಬಣ್ಣ ಬಯಲಾದ ಮೇಲೂ ಭ್ರಮೆಯಲ್ಲಿದೆಯಲ್ಲ ಅಂತ ಜೋರಾಗಿ ನಗ್ತಾರೆ ಅತ್ತೆ. ನಗಬೇಡಿ, ನೀವು ಹೋಗಿ ಅಂತ ಕಾವೇರಿ ಗಟ್ಟಿಯಾಗಿ ಕೂಗ್ತಾಳೆ. ಆಗ ಪೊಲೀಸ್ ಇನ್ನೊಬ್ಬರ ಪೊಲೀಸ್ ಹತ್ರ, ಈ ಅಮ್ಮಂಗೆ ಬರೀ ದೌಲತ್ ಅಂದ್ಕೊಂಡಿದ್ದೆ, ತಲೆನೂ ಸರಿ ಇಲ್ಲ ಅಂತಾಳೆ. ಈಚೆ ಸುಪ್ರೀತಾ ಇಷ್ಟು ದಿನ ತಪ್ಪಿಸ್ಕೊಂಡು ಓಡಾಡಿದ ಸಾಕು, ಇನ್ನೂ ಓಡಾಡೋಕ್ಕಾಗಲ್ಲ ಅಂತಾಳೆ. ನೀವು ನನ್ನ ಮಗಳನ್ನು ಕಾಪಾಡಿದ್ರಾ ಅಂತಾಳೆ ಗಿರಿಜಾ. ನಿನ್ನ ಮಗಳು ಅಂತ ಗೊತ್ತಿರಲಿಲ್ಲ, ಗೊತ್ತಿದ್ರೂ ನಾವು ಇದೇ ಕೆಲಸ ಮಾಡ್ತಿದ್ವಿ, ಯಾಕಂದರೆ ದುಡ್ಡಿಗೋಸ್ಕರ ನಾವು ಪ್ರಾಣ ತೆಗೆಯೋರಲ್ಲ ಅಂತಾಳೆ ಸುಪ್ರೀತಾ. ಆಗ ಗಿರಿಜಾ ಕೂತ್ಕೊಂಡು ಅಳ್ತಾಳೆ. ಅಲ್ಲಿರೋ ನರ್ಸ್ ಅಲ್ಲಿಂದ ಹೋಗ್ತಾಳೆ. ನಾನು ಇಷ್ಟೆಲ್ಲ ಮಾಡಿ ನಿಮ್ಮನ್ನು ಸಾಯಿಸೋಕೆ ಟ್ರೈ ಮಾಡಿದ್ರು ನನ್ನ ಮಗಳನ್ನು ಕಾಪಾಡಿ ಬಿಟ್ರಲ್ಲ ಮೇಡಮ್, ದೇವರೇ ನನ್ನ ಕೈನಲ್ಲಿ ಎಂಥ ಕೆಲಸ ಮಾಡಿಬಿಟ್ಟೆ ಅಂತ ಜೋರಾಗಿ ಅಳ್ತಾಳೆ ಗಿರಿಜಾ. ದೇವರನ್ನ ಯಾಕೆ ಬೈತೀರಾ, ನಿಮ್ಮ ಕೈನಲ್ಲಿ ಇದನ್ನೆಲ್ಲ ಮಾಡಿಸಿದ್ದು ದೇವರಲ್ವಲ್ಲ ಅಂತಾಳೆ ಲಕ್ಷ್ಮಿ. ನನ್ನ ಕ್ಷಮಿಸ್ಬಿಡಿ ಮೇಡಮ್, ನಾನು ಮಾಡಿದ್ದು ನನ್ನ ಮಗಳಿಗೋಸ್ಕರ ಅಂತಾಳೆ ಗಿರಿಜಾ. ಅವಳೇನು ಬಂದು ಹೇಳಿಲ್ಲ ನಿನಗೆ ಇದನ್ನು ಮಾಡು ಅಂತ ಅಂತಾಳೆ ಸುಪ್ರೀತಾ. ಎಲ್ಲ ನನ್ನ ಹಣೆ ಬರ, ನನ್ನ ಮಗಳು ತಂದೆ ಇಲ್ಲದ ತಬ್ಲಿ, ನನ್ನ ಮಗಳನ್ನು ನೋಡ್ಕೊಳ್ಳೋಕೆ ಓದಿಸೋದಕ್ಕೆ ದುಡ್ಡು ಬೇಕಿತ್ತು ಮೇಡಮ್, ನನಗೆ ಬರೋ ಸಣ್ಣ ಸಂಬಳ ಎಲ್ಲಿ ಸಾಕಾಗುತ್ತೆ ಹೇಳಿ ಮೇಡಮ್ ಅಂತಾಳೆ ಗಿರಿಜಾ.
ಅದಕ್ಕೆ ಲಕ್ಷ್ಮಿನ ಸಾಯಿಸೋಕೆ ಒಪ್ಕೊಂಡ್ಯಾ ಅಂತಾಳೆ ಸುಪ್ರೀತಾ. ಮಣ್ಣು ತಿನ್ನೋ ಕೆಲಸ ಮಾಡಿದೆ ಮೇಡಮ್, ನಾನು ಅವತ್ತು ಅಲ್ಲಿಂದ ಓಡಿ ಬಂದಾಗಿಂದಲೂ ಒಂದು ರಾತ್ರಿನೂ ನಿದ್ದೆ ಮಾಡಿಲ್ಲ. ನಾನು ಮಾಡಿರೋ ಕೆಲಸದ ಬಗ್ಗೆ ಪಾಪ ಪ್ರಜ್ಞೆ ಕಾಡ್ತಿದೆ ಮೇಡಮ್ ಅಂತಾಳೆ ಗಿರಿಜಾ. ಹಾಗಾದರೆ ಅದನ್ನೆಲ್ಲ ತಿದ್ದಿಕೊಳ್ಳೋದಕ್ಕೆ ಒಂದು ಅವಕಾಶ ಇದೆ ಅಂತಾಳೆ ಲಕ್ಷ್ಮಿ. ಏನು ಮಾಡಬೇಕು ಹೇಳಿ ಮೇಡಮ್, ನಾನು ಮಾಡ್ತೀನಿ. ನನ್ನಿಂದ ಆಗಿರೋ ತಪ್ಪನ್ನು ನಾನೇ ಸರಿ ಮಾಡ್ತೀನಿ. ನಾನು ಮಾಡಿರೋ ಪಾಪ ನನ್ನ ಮಗಳನ್ನು ಕಾಡಬಾರ್ದು, ಏನು ಮಾಡಬೇಕು ಹೇಳಿ ಮೇಡಮ್ ಅಂತಾಳೆ ಗಿರಿಜಾ. ಈಚೆ ಸೌದಾಮಿನಿ, ಕಾವೇರಿ, ಚಿಂಗಾರಿ ಕೂತಿರ್ತಾರೆ. ಚಿಂಗಾರಿ ಏನೇನೋ ಮಾತಾಡ್ತಾಳೆ, ಸೌದಾಮಿನಿ ಬೈತಾರೆ. ಗಿರಿಜಾ ಹುಡ್ಕೋ ಕೆಲಸ ಏನಾಯಿತು ಹೇಳು ಅಂತಾಳೆ ಕಾವೇರಿ. ಅವಳನ್ನು ಎಲ್ಲಿ ಅಂತ ಹುಡ್ಕೋದು ಮೇಡಮ್, ಅವಳ ಮನೆಗೆ ಹೋದಾಗೆಲ್ಲ ಮನೆಗೆ ಬೀಗ ಹಾಕಿರುತ್ತೆ ಮೇಡಮ್, ಅವಳನ್ನು ಹುಡುಕಿ ಹುಡುಕಿ ಸಾಕಾಗೋಯ್ತು ಮೇಡಮ್ ಅಂತಾಳೆ ಚಿಂಗಾರಿ. ಅಂದರೆ ಅಂತಾರೆ ಸೌದಾಮಿನಿ. ಗಿರಿಜಾ ಸಿಕ್ಕಲಿಲ್ಲ ಅಂತ ಅರ್ಥ ಅಂತಾಳೆ ಚಿಂಗಾರಿ. ನನಗೆ ಗಲ್ ಶಿಕ್ಷೆ ಕೊಡಿಸಬೇಕು, ನನ್ನ ಕುತ್ತಿಗೆಗೆ ನೇಣು ಹಾಕಿಸ್ಬೇಕು ಅಂತ ಡಿಸೈಡ್ ಮಾಡಿದ್ಯಾ ಅಲ್ವಾ ಅಂತ ಕಾವೇರಿ ಚಿಂಗಾರಿಗೆ ಬೈತಾಳೆ. ನನಗೆ ಸಿಕ್ಕಿಲ್ಲ ಅಂದಮೇಲೆ ಆ ಗಿರಿಜಾ ಲಕ್ಷ್ಮಿಗೆ ಹೆಂಗೆ ಸಿಗ್ತಾಳೆ ಅಂತಾಳೆ ಚಿಂಗಾರಿ. ನಿನಗೆ ಸಿಕ್ಕಿಲ್ಲ ಅಂದರೆ ಅವರಿಗೆ ಸಿಕ್ಕೇ ಸಿಕ್ಕಿರ್ತಾಳೆ. ನನ್ನ ಗೆಸ್ ಕರೆಕ್ಟ್ ಆದರೆ ಇಷ್ಟೊತ್ತಿಗೆ ಆ ಲಕ್ಷ್ಮಿ ಗಿರಿಜಾನ ಹುಡುಕಿರ್ತಾಳೆ, ಅವಳನ್ನು ಕೋರ್ಟ್ಗೆ ಸಬ್ಮಿಟ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತಿರ್ತಾಳೆ. ನಾವಿನ್ನು ಗಿರಿಜಾನ ಹುಡುಕಿ ಪ್ರಯೋಜನ ಇಲ್ಲ ಅಂತಾರೆ ಸೌದಾಮಿನಿ. ನೀವು ಹೇಗೆ ಹೇಳಿದ್ರಿ ನನ್ನ ಗತಿ ಅಂತಾಳೆ ಕಾವೇರಿ. ನಿಮಗೆ ಕಾರ್ಡ್ಸ್ ಆಡೋಕೆ ಬರುತ್ತಾ ಅಂತಾರೆ ಸೌದಾಮಿನಿ. ಈಗ ಯಾಕೆ ಆ ವಿಷಯ ಅಂತ ಕಾವೇರಿ ಅಂದಾಗ, ಕಾರ್ಡ್ಸ್ ಆಡಬೇಕಾದ್ರೆ ನಮಗೆ ಬೇಕಾಗಿರೋ ಕಾರ್ಡ್ಸ್ ಬಂದಿಲ್ಲ ಅಂದರೆ ನಾವು ಆಟನ ಬಿಟ್ಟು ಎದ್ದು ಹೋಗಲ್ಲ, ಆಟದ ಪ್ಯಾಟರ್ನ್ ಚೇಂಜ್ ಮಾಡ್ತೀವಿ. ಹಾಗೆ ನಾವು ಈಗ ಗಿರಿಜಾನ ಹುಡುಕಿ ಪ್ರಯೋಜನ ಇಲ್ಲ, ಲಕ್ಷ್ಮಿನ ಫಾಲೋ ಮಾಡಿ ಸಾಕು, ಗಿರಿಜಾ ತಾನಾಗೆ ಸಿಗ್ತಾಳೆ ಅಂತಾರೆ ಸೌದಾಮಿನಿ. ಓಕೆ ಮೇಡಮ್ ಅಂತಾಳೆ ಚಿಂಗಾರಿ. ಈಚೆ ಪಾರ್ಥಸಾರಥಿಗೆ ಕಾಲ್ ಬರುತ್ತೆ. ಹೇಳಿ ಲಕ್ಷ್ಮಿ ಅಂತಾರೆ. ನಮಗೆ ಗಿರಿಜಾ ಸಿಕ್ಕಿದ್ರು ಅಂತಾಳೆ ಲಕ್ಷ್ಮಿ. What, Girija ಸಿಕ್ಬಿಟ್ರಾ? ತುಂಬ ಒಳ್ಳೆ ವಿಷಯ ಹೇಳಿದ್ರಿ ಅಂತಾರೆ ಪಾರ್ಥ. ಅವ್ರು ಕೋರ್ಟಿಗೆ ಬಂದು ಸಾಕ್ಷಿ ಹೇಳೋಕ್ಕೆ ಒಪ್ಕೊಂಡಿದ್ದಾರೆ ಅಂತಾಳೆ Lakshmi. Wow, that's a great news. ಹಾಗಿದ್ರೆ ಈ ಕೇಸ್ಗೆ ಪೂರ್ತಿ ಬಲ ಬಂದಾಗಾಯಿತು ಅಂತಾರೆ ಲಾಯರ್. ಆದರೆ ಒಂದು ಪ್ರಾಬ್ಲಮ್ ಸರ್, ಸಾಕ್ಷಿ ಹೇಳಿ ಶಿಕ್ಷೆ ಆದರೆ ಗಿರಿಜಾಗೆ ಒಂದು ಮಗು ಇದೆ, ತಂದೆ ಇಲ್ಲ ಅಂತಾಳೆ ಲಕ್ಷ್ಮಿ. ತಪ್ಪು ಮಾಡಿರೋರು ಶಿಕ್ಷೆ ಅನುಭವಿಸಲೇಬೇಕಲ್ಲ ಅಂತಾರೆ ಲಾಯರ್. ಅದು ಹೌದು ಸರ್, ನಮ್ಮಿಂದ ಮಗು ತಾಯಿ ಪ್ರೀತಿ ಕಳ್ಕೊಬಾರ್ದಲ್ವಾ ಅಂತಾಳೆ ಲಕ್ಷ್ಮಿ. ನೋಡೋಣ, ಅದಕ್ಕೆ ನಮ್ಮಿಂದ ಏನು ಮಾಡೋಕ್ಕಾಗುತ್ತೋ ನೋಡೋಣ, ಮಾಡೋಣ. ಗಿರಿಜಾ ಯಾರ ಕಣ್ಣಿಗೂ ಬೀಳದೇ ಇರೋ ಹಾಗೆ ನೋಡ್ಕೋಬೇಕು. ಸೆಷನ್ ಶುರುವಾಗೋವರೆಗೂ ಅವರನ್ನು ಎಲ್ಲಾದರೂ ಸೇಫ್ ಆಗಿರೋ ಜಾಗದಲ್ಲಿ ಇರಿಸಿ, ಹುಷಾರು ಅಂತಾರೆ ಲಾಯರ್. ಸರಿ ಸರ್ ಅಂತ ಕಾಲ್ ಕಟ್ ಮಾಡ್ತಾಳೆ ಲಕ್ಷ್ಮಿ. ಲಾಯರ್ ಹೇಳಿದ್ದನ್ನು ಸುಪ್ರೀತಾಗೆ ಹೇಳ್ತಾಳೆ. ನೀವು ಎಲ್ಲಿಗೆ ಹೇಳಿದರೂ ಬರ್ತೀನಿ, ಸ್ವಲ್ಪ ಬಟ್ಟೆನ ಮನೆಯಿಂದ ತಗೊಂಡು ಹೋಗಬೇಕು ಅಂತಾಳೆ. ಸರಿ ಆಯಿತು, ಹೋಗ್ತಾ ತಗೊಂಡು ಹೋಗೋಣ ಅಂತಾಳೆ ಲಕ್ಷ್ಮಿ. ಇವಳನ್ನು ಎಲ್ಲಿರ್ಸೋದು, ನಮ್ಮ ಮನೆಯಲ್ಲಿ ಆಗಲ್ಲ ಅಂತಾಳೆ ಸುಪ್ರೀತಾ. ಒಂದು ಜಾಗ ಇದೆ ಅಂತಾಳೆ ಲಕ್ಷ್ಮಿ. ಈಚೆ ಚಿಂಗಾರಿ ಲಕ್ಷ್ಮಿ ಮನೆ ಹತ್ರ ಕಾರಲ್ಲಿ ಕಾಯ್ತಿರ್ತಾಳೆ. ನನಗಾಗಲ್ಲ ಅಂತ ರೌಡಿ ಕಾರಿಂದ ಕೆಳಗಿಳಿತಾನೆ. ಇಲ್ಬಾ ಅಂತ ಅವನ್ನ ಒಂದು ಜಾಗದಲ್ಲಿ ಕರ್ಕೊಂಡು ಬರ್ತಾಳೆ. ಬಂದು ಇಲ್ಲಿ ಕಾಯಬೇಕು ಅಂತಾಳೆ ಚಿಂಗಾರಿ. ಆಗಲ್ಲ ಮೇಡಮ್ ಅಂತಾನೆ ರೌಡಿ. ಈಗ ಏನು ಮಾಡಬೇಕು ಹೇಳಿ ಅಂತಾನೆ. ನೋಡು, ಈ ಫೋಟೋದಲ್ಲಿರೋಳ ಹೆಸರು ಲಕ್ಷ್ಮಿ ಅಂತ, ನೀನು ಅವಳನ್ನು ಫಾಲೋ ಮಾಡಬೇಕು ಅಂತಾರೆ ಚಿಂಗಾರಿ. ಸರಿ ಆಯಿತು ಅಂತಾನೆ. ಆಗ ಕಾರಲ್ಲಿ ಲಕ್ಷ್ಮಿ ಬರ್ತಾಳೆ. ಕಾರಿಂದ ಇಳಿತಾಳೆ. ನೋಡು, ಅವಳೇ ಲಕ್ಷ್ಮಿ, ಅವಳನ್ನೇ ಫಾಲೋ ಮಾಡಬೇಕು ಅಂತಾಳೆ ಚಿಂಗಾರಿ. ಆಗ ಲಕ್ಷ್ಮಿ ತಿರುಗಿ ನೋಡಿ, ಯಾರೋ ನನ್ನ ಫಾಲೋ ಮಾಡ್ತಿದ್ದಾರೆ ಅನ್ನಿಸ್ತಿದೆಯಲ್ಲ, ಆದರೆ ಯಾರೂ ಇಲ್ಲ, ಯಾಕೆ ಹಾಗನ್ನಿಸ್ತಿದೆ ಅಂತ ಮನೆ ಮುಂದೆ ನಿಂತ್ಕೊಂಡು ನೋಡಿ ಸೀದಾ ಒಳಗಡೆ ಹೋಗ್ತಾಳೆ ಲಕ್ಷ್ಮಿ. ಚಿಂಗಾರಿ ಸೌದಾಮಿನಿಗೆ ಕಾಲ್ ಮಾಡಿ, ಈಗಷ್ಟೇ ಲಕ್ಷ್ಮಿ ಮನೆ ಒಳಗಡೆ ಹೋದ್ಲು ಅಂತಾಳೆ. ಒಬ್ಬಳೇ ಬಂದ್ಲಾ ಅಂತ ಸೌದಾಮಿನಿ ಅಂದಾಗ, ಇಲ್ಲ ಇಬ್ಬರು ಅಂತಾಳೆ ಚಿಂಗಾರಿ. ಇನ್ನೊಬ್ರು ಯಾರು ಅಂತಾರೆ ಸೌದಾಮಿನಿ. ಕಾರ್ ಡ್ರೈವರ್ ಮೇಡಮ್ ಅಂತಾಳೆ ಚಿಂಗಾರಿ. ಸರಿ, ನೀನು ಅಲ್ಲಿ ಜಾಸ್ತಿ ಹೊತ್ತಿರಬೇಡ, ರೌಡಿಗೆ ಅವಳನ್ನು ಫಾಲೋ ಮಾಡೋಕೆ ಹೇಳಿ ನೀನು ಅಲ್ಲಿಂದ ಹೊರಡು, ಬೇರೆ ಯಾರಾದರೂ ನಿನ್ನ ನೋಡಿದರೆ ಪ್ರಾಬ್ಲಮ್ ಆಗುತ್ತೆ ಅಂತಾರೆ ಸೌದಾಮಿನಿ. ಸರಿ ಅಂತ ಕಾಲ್ ಕಟ್ ಮಾಡಿ ರೌಡಿಗೆ ಎಲ್ಲ ಹೇಳಿ ಚಿಂಗಾರಿ ಅಲ್ಲಿಂದ ಹೋಗ್ತಾಳೆ. ಈಚೆ ಲಕ್ಷ್ಮಿ ಒಳಗಡೆ ಬಂದು, ದೇವರೇ, ಇಷ್ಟು ದಿನ ಹೋರಾಟಕ್ಕೆ ಪ್ರತಿಫಲ ಸಿಗೋ ಸಮಯ, ನೀನು ನ್ಯಾಯದ ಪರ ಇದ್ದರೆ ಸಾಕು, ಈ ಕೇಸಲ್ಲಿ ಯಾವುದೇ ಅಡೆತಡೆ ಬರದೇ ಇರಲಿ, ನ್ಯಾಯಕ್ಕೆ ಜಯ ಸಿಗಲೇಬೇಕು, ಆಗಲೇ ನಿನ್ನನ್ನು ನಂಬಿದವ್ರಿಗೆ ಒಂದು ಅರ್ಥ ಸಿಗೋದು ಅಂತೆಲ್ಲ ಬೇಡ್ಕೋತಾಳೆ. ಆಗ ಕಾರಲ್ಲಿ ಸುಪ್ರೀತಾ ಗಿರಿಜಾನ್ನ ಕರ್ಕೊಂಡು ಮನೆಯಿಂದ ಮುಂದೆ ಬಂದು ಕೆಳಗಿಳಿದು ಒಂದು ಮನೆ ಒಳಗಡೆ ಕರ್ಕೊಂಡು ಹೋಗಿ ಬಾಗಿಲನ್ನು ಹಾಕ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.